Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ಬುಧವಾರ, ಬೆಳಿಗ್ಗೆಯಿಂದ ಸ್ವಲ್ಪ ಏನೂ ಕೆಲಸ ಆಗಿಲ್ಲ. ಬೆಳಿಗ್ಗೆ ತಿಂಡಿ ಇಡ್ಲಿ ಮಾಡಿದ್ದೆ, ಅದೇ ಅದು ಇದು ಅಂದ್ಕೊಂಡು ಕೆಲಸನೇ ಆಗಲಿಲ್ಲ. ಇನ್ನು ನಿನ್ನೆ ಮೊನ್ನೆನೂ ಸ್ವಲ್ಪ ಸ್ಟ್ರೆಸ್ ಅನಿಸ್ತಾಯಿತ್ತು ಕಂಟಿನ್ಯೂಸ್ ಆಗಿ. ಶನಿವಾರ ಭಾನುವಾರ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ವಿ. ಮತ್ತು ಸೋಮವಾರ ಸ್ವಲ್ಪ ಮಂಡ್ಯಕ್ಕೆ ಹೋಗಿದ್ದೆ. ಮತ್ತು ಮಂಗಳವಾರ ಎಲ್ಲ ನಾನ್ ವೆಜ್ ಮಾಡಿಕೊಂಡು, ಅಂದರೆ ಅಮ್ಮ ಅವರು ಎಲ್ಲ ಬಂದಿದ್ರಲ್ಲ, ಅಮ್ಮ ಅಣ್ಣ ಎಲ್ಲ, ಹಾಗಾಗಿ ಅವ್ರಿಗೆ ನಾನ್ ವೆಜ್ ಮಾಡಿ ಅವ ಅಂದರೆ ಈ ಕಂಟಿನ್ಯೂಸಾಗಿ ಕೆಲಸ ಆಯಿತು. ಸ್ವಲ್ಪ ರಿಲ್ಯಾಕ್ಸ್ ತಗೊಳ್ಳೋದಕ್ಕೆ ಆಗಿರಲಿಲ್ಲ. ಇವತ್ತು ಯಾಕೋ ಏನೂ ಕೆಲಸ ಮಾಡೋದಕ್ಕೆ ಮೂಡಿರಲಿಲ್ಲ. ಬೆಳಗ್ಗೆ ಇಡ್ಲಿ ಎಲ್ಲ ಮಾಡಿ ತಿಂಡಿ ಆದಮೇಲೆ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನು ಮುಗಿಸ್ಕೊಂಡು ಹಾಗೆ ಅವಿ ಜೊತೆ ಆಟ ಆಡ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಿಲ್ಲ. ರೆಸ್ಟ್ ಸಿಗಲೇ ಇಲ್ಲ ಅನ್ಸ್ ಅನಿಸ್ತಾ ಇತ್ತು ಈಗ ಒಂದು ಐದಾರು ದಿನದಿಂದ. ಮತ್ತು ಸ್ವಲ್ಪ ತಲೆಗೆ ಎಣ್ಣೆನೇ, ಕೂದಲಿಗೆ ಎಣ್ಣೆನೇ ಹಾಕಿರಲಿಲ್ಲ. ಕೆಲಸ ಜಾಸ್ತಿ ಆದಾಗ ನಾವು ಏನು ನಮ್ಮನ್ನು ಕೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾವಾಗಲೂ ಅಷ್ಟೇ ಕಾಮನ್ನಾಗಿ ನಮಗೆ ಲೇಡೀಸ್ಗೆ ಏನಾದರೂ ಕೆಲಸ ಜಾಸ್ತಿ ಇದೆ ನಮಗೆ ಅದು ಇದು ಅಂತ ಅನಿಸಿದ್ರೆ ನಾವೇನು ನಾವು ಮುಖ ತೊಳೆಯೋದೇ ಕಷ್ಟ ಅನಿಸ್ಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ನಾನಂತೂ ಕಾಮನ್ ಅದು, ನಾನು ಕೆಲಸ ಜಾಸ್ತಿ ಇದ್ದರೆ ಮುಖ ತೊಳಿತೀನೋ ಇಲ್ವೋ, ತಲೆ ಬಾಚ ತಲೆನೂ ಬಾಚಲ್ಲ ನಾನು ಆಲ್ಮೋಸ್ಟ್ ಯಾವಾಗಲೂ ಹಾಗೆ ಎತ್ತು ಕಟ್ಬಿಡ್ತೀನಿ ಏನಾರು ಕೆಲಸ ಜಾಸ್ತಿ ಇದ್ದಾಗ. ಫ್ರೀ ಇದ್ದೀನಿ ಅಂತಂದರೆ ಅಷ್ಟೇ ನೀಟಾಗಿ ಬಾಚ್ಕೊಂಡು ನೀಟಾಗಿ ರೆಡಿ ಆಗೋದು. ಫ್ರೀ ಇಲ್ಲ ಅಂದರೆ ಕೆಲಸ, ಈ ಹಬ್ಬ, ಅದರಲ್ಲೂ ಈ ಹಬ್ಬದ ಟೆನ್ಷನ್ಗಳಲ್ಲಂತೂ ಅದು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಟೈಮ್ ಹೊರ್ಟೋಗ್ಬಿಟ್ಟಿರುತ್ತೆ, ಬಟ್ ಕೆಲಸ ಆಗ್ತಾ ಇರೋದಿಲ್ಲ. ಅದನ್ನು ಅದು ಮಾಡ್ತಾ ಇರೋದು ಇದು ಮಾಡ್ತಾ ಇರೋದು ಇದ್ದೇ ಆಗುತ್ತೆ. ಹಾಗಾಗಿ ಒಂಥರ ಕೂದಲೆಲ್ಲ ಫುಲ್ ರಫ್ ಆಗಿಬಿಟ್ಟಿತ್ತು ನನ್ನ ಕೂದಲು. ಕರೆಕ್ಟಾಗಿ ಸರಿಯಾಗಿ ಒಂದು ವಾರದಿಂದ ಎಣ್ಣೆ ಹಾಕ್ತೇನೆ. ಹಾಗಾಗಿ ಇವತ್ತು ಸ್ವಲ್ಪ ನೀಟಾಗಿ ಎಣ್ಣೆ ಹಾಕ್ಕೊಬಿಡೋಣ. ಇನ್ನು ನಾಳೆ ಗುರುವಾರ, ಆಲ್ಮೋಸ್ಟ್ ಗುರುವಾರ ಬೆಳಿಗ್ಗೆ ನಾನು ತಲೆ ಸ್ನಾನ ಮಾಡಿಬಿಡ್ತೀನಿ. ಬಟ್ ಇವತ್ತು ಬುಧವಾರ ಈವ್ನಿಂಗ್ ಒಂದು ಫಂಕ್ಷನ್ ಇದೆ. ಹಾಗಾಗಿ ಹೇಗಿದ್ರು ಈ ಫಂಕ್ಷನ್ಗೆ ಹೋಗ್ಬೇಕಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಬಿಟ್ರೆ ತಲೆ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಮತ್ತು ಇನ್ನೊಂದೇನು ಗೊತ್ತಾ, ನಮಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆದಾಗ, ಸ್ಟ್ರೆಸ್ ಆದಾಗ, ಏನು ಸ್ಟ್ರೆಸ್ ಫ್ರೀ ಆಗಬೇಕು ಅಂತಂದರೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕೋಬೇಕು. ಬೆಚ್ಚಗೆ ಇರಬೇಕಾದ್ರೆ ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಹಾಗೆ ಹೆಡ್ ಮಸಾಜೆಲ್ಲ ಮಾಡಿಕೊಂಡ್ರೆ ತಲೆನೋವು ಸ್ವಲ್ಪ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಅದು ಒಂಥರ ಕಾಮನ್ನು. ಹಾಗಾಗಿ ನಾನೇನು ಮಾಡ್ತೀನಿ, ಏನಾದರೂ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ ಅಂತಂದಾಗ ಈ ರೀತಿ ವಾರದಲ್ಲಿ ಒಂದಿನ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕೋಬೇಕು. ನಾವು ಎಣ್ಣೆನ ಬೆಚ್ಚಗಿದ್ದಾಗಲೇ ಹಾಕೋಬೇಕಾಗುತ್ತೆ. ನಾರ್ಮಲಾಗಿ ನಾವು ಏನೇ ಕಾಯಿಸಿ, ಯಾವಾಗಲೇ ಕಾಯಿಸಿ, ನಾನೀಗ ಅದಕ್ಕೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಇನ್ನು ಸುಮಾರು ಐಟಮ್ನೆಲ್ಲ ಹಾಕಿ ಕಾಯಿಸಿಟ್ಟಿದ್ದೀನಲ್ವ, ಬಟ್ ಯಾವಾಗೇ ಕಾಯಿಸಿಟ್ಟಿದ್ರೂ ಕೂಡ ನಾವು ಹಾಕಬೇಕಾದ್ರೆ, ಕೂದಲಿಗೆ ನಾವು ಹಚ್ಬೇಕಾದ್ರೆ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ನಾನು ಆಲ್ಮೋಸ್ಟ್ ನಾನು ಯಾವಾಗಲೂ ಅದೇ ರೀತಿಯೇ ಹಾಕ್ಕೊಳ್ಳೋದು. ಮತ್ತು ಮಕ್ಳಿಗೆ ಹಾಕ್ಬೇಕಾದ್ರೂ ನಾನು ಅದೇ ರೀತಿಯೇ ಹಾಕೋದು. ಮತ್ತು ಹರಳೆಣ್ಣೆ, ಅದೇ ಕೈ ಎಣ್ಣೆ, ನಮ್ಮ ಕಡೆ ಕೈ ಎಣ್ಣೆ ಅಂತೀವಿ ಹರಳೆಣ್ಣೆನ. ಅವಿಗೆ ನಾರ್ಮಲಾಗಿ ನಾನು ಕೈ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತೀನಿ.
ಅಂದರೆ ನತ್ತಿಗೆಲ್ಲ ಕೈ ಎಣ್ಣೆನೇ ಹಾಕೋದು, ಸ್ವಲ್ಪ ಕೂದಲು ಬುಡಕ್ಕೆಲ್ಲ ಈ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಅವಾಗಲೂ ಅಷ್ಟೇ ನಾವು ಕೈ ಎಣ್ಣೆನೂ ಬಿಸಿ ಮಾಡೇ ಹಾಕ್ಬೇಕು ಮಕ್ಳಿಗೆ. ಅದರಲ್ಲೂ ಈ ಚಳಿಗಾಲ ಬಂತು ಅಂದಾಗ ಮಾತ್ರ ನಾವು ಎಣ್ಣೆನ ಬಿಸಿ ಮಾಡದೆ ಮಾಡದೆ ಹಾಕ್ಬಿಟ್ರೆ ಮಕ್ಳಿಗೆ ಸ್ವಲ್ಪ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಅದರಲ್ಲೂ ಹರಳೆಣ್ಣೆ ಸ್ವಲ್ಪ ಕೋಲ್ಡ್ ಎಣ್ಣೆ ಅದು, ಹಾಗಾಗಿ ಬಿಸಿ ಮಾಡಿ ಹಾಕ್ಬೇಕಾಗುತ್ತೆ. ನಾರ್ಮಲಾಗಿ ನಾನು ಅದೇ ರೀತಿ ಹಾಕೋದು. ಸ್ವಲ್ಪ ಎಣ್ಣೆಲ್ಲ ಹಾಕ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ನಾನು ಏನಂದರೆ ಏನೂ ಕೆಲಸ ಮಾಡಿಲ್ಲ, ಜಸ್ಟ್ ಮನೆ ಕಸ ಒಂದು ಗುಡಿಸಿದ್ದೆ ಅದು ಬೆಳಿಗ್ಗೆ. ಈಗ ಆಲ್ರೆಡಿ ನಾನು ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡದೇ ಇರೋದು. ಅವಿ ಮಲಗಿದ್ಲು, ಅವಿನ ಇವಾಗ ಮಲಗಿಸ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿರೋದು. ಈವ್ನಿಂಗು ಒಂದು ಫಂಕ್ಷನ್ ಇಲ್ಲ ಅಂತಂದಿದ್ರೆ ಹೇಗೋ ಆಗೋ ಈಗೋ ಸ್ವಲ್ಪ ಲೇಟಾಗೆ ಮಾಡ್ಕೊಂಡಿದ್ರೆ ಆಗ್ತಿತ್ತು. ಬಟ್ ಈವ್ನಿಂಗು ಒಂದು ಫಂಕ್ಷನ್ಗೂ ಬೇರೆ ಹೋಗಬೇಕು, ಮತ್ತು ಅದು ಇದು ಅಂದ್ಕೊಂಡು ಟೈಮೇ ಸಾಕಾಗಲ್ಲ ಅನಿಸುತ್ತೆ. ಮತ್ತು ಇನ್ನೊಂದೇನೆಂದರೆ ಇಡ್ಲಿ ಮಾಡೋದ್ರಂತೂ ಇಡ್ಲಿ ತಿನ್ನೋದಕ್ಕಿಷ್ಟ, ನಮ್ಮ ಚಾರ್ವಿಗಂತೂ ತುಂಬಾ ಇಷ್ಟಪಡ್ತಾಳೆ ಇಡ್ಲಿನ. ನನಗೂ ಇಷ್ಟನೇ, ನಮ್ಮ ಮನೇಲಿ ಎಲ್ಲರಿಗೂ ಆಲ್ಮೋಸ್ಟ್ ಯಜಮಾನರಿಗೂ ಇಡ್ಲಿ ಇಷ್ಟ, ನನಗೂ ಇಷ್ಟ, ಅವಿಗೂ ಇಷ್ಟ, ಚಾರ್ವಿಗೂ ಇಷ್ಟ, ಎಲ್ಲರಿಗೂ ಇಡ್ಲಿ ಇಷ್ಟ. ಬಟ್ ಇಡ್ಲಿ ಮಾಡಿದ್ಮೇಲೆ ಆ ಪಾತ್ರೆಗಳಿದೆಯಲ್ಲ, ಅದು ತೊಳೆಯೋದಂತೂ ತುಂಬಾ ಕಷ್ಟ. ಇಡ್ಲಿ ಮಾಡೋದು ಸಾಕು, ಪಾತ್ರೆ ತೊಳೆಯೋದು ಸಾಕು ಅಂತ ಅನಿಸ್ಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಇಡ್ಲಿ ಮಾಡಿದ್ರೆ ಪಾತ್ರೆ ಜಾಸ್ತಿ ಆಗುತ್ತೆ ನಮ್ಮ ಮನೇಲಂತೂ. ಆಲ್ಮೋಸ್ಟು ಬೇರೆಯವ್ರ ಮನೇಲೂ ಹಾಗೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೇಲೇನಾದರೂ ಇದೇ ರೀತಿ ಇದ್ದರೆ ಕಮೆಂಟ್ ಮಾಡಿ. ಏನಾದರೂ ಇಡ್ಲಿ ಮಾಡಿ ಜಾಸ್ತಿ ಪಾತ್ರೆ ಆಗುತ್ತೆ ಅಂತಂದರೆ, ಏನೋ ಗೊತ್ತಿಲ್ಲ, ಕಡಿಮೆ ಪಾತ್ರೆನೇ ಯೂಸ್ ಮಾಡಬೇಕು ಅಂತ ಅನ್ಕೋತಾ ಇರ್ತೀನಿ. ಆದಷ್ಟು ಕಡಿಮೆನೇ ಬಳಸ್ತೀನಿ. ಒಂದೊಂದು ಸಲ ಅಲ್ಲ ಅಲ್ಲಿದಲ್ಲೇ ತೊಳೆದ್ಬಿಟ್ಟು ಅದನ್ನೇ ಯೂಸ್ ಮಾಡ್ತೀನಿ. ಆದರೂ ಅದು ಹೇಗಾಗುತ್ತೋ ಪಾತ್ರೆ ಜಾಸ್ತಿ ಅಂತಲೇ ಗೊತ್ತಿರೋದಿಲ್ಲ ನನಗೆ. ಆಲ್ಮೋಸ್ಟು ನಾನು ಬೆಳಿಗ್ಗೆ ತಿಂಡಿ ಆದ ತಕ್ಷಣ ಒಂದು ರೌಂಡ್ ಪಾತ್ರೆ ತೊಳಿತೀನಿ, ಮಧ್ಯಾಹ್ನ ಸ್ವಲ್ಪ ಊಟ ಆದಮೇಲೆ ತೊಳಿತೀನಿ. ಅಂದರೆ ಒಂದೊಂದು ಸಲ ಮಧ್ಯಾಹ್ನ ಊಟ ಆದಮೇಲೆ ತೊಳೆಯೋದು ಒಂದೊಂದು ಸಲ ರೇರು. ಈವ್ನಿಂಗ್ ಒಟ್ಟಿಗೆ ಕಾಫಿ ಕುಡ್ದಿದ್ದಾದ್ಮೇಲೆ ತೊಳ್ಕೊತೀನಿ. ಆ ಚಾರ್ವಿ ಒಂದು ಸಲ ಅವಳ ಲಂಚ್ ಬ್ಯಾಗ್ಸು ಬ್ಯಾಗು ಅವು ಇವೆಲ್ಲ ತರ್ತಾಳಲ್ಲ, ಒಂದೊಂದು ಸಲ ಅದಾದಮೇಲೆ ತೊಳ್ಕೊತೀನಿ. ಒಂದೊಂದು ಸಲ ಈವ್ನಿಂಗ್ ಕಾಫಿ ಕುಡಿದ್ಮೇಲೆ ಒಂದು ಸಲ ತೊಳ್ಕೊತೀನಿ. ನೈಟು ಮಲ್ಕೋಕೆ ಕಂಪಲ್ಸರಿ ತೊಳ್ಕೊತೀನಿ. ಈ ರೀತಿ ಮೂರು ಸಲ ತೊಳಿತೀನಿ, ಮೂರಿಂದ ನಾಲ್ಕು ಸಲ. ಆರು ಸಿಂಕ್ ತುಂಬ ಪಾತ್ರೆ, ಒಂದು ಸಲ ತೊಳೆದ್ರೆ ಸಿಂಕ್ ತುಂಬ ಪಾತ್ರೆ ಇರ್ತವೆ. ಅದರಲ್ಲೂ ಮಕ್ಕಳಿರೋ ಮನೇಲಿ ಹಂಗೇನಲ್ವ, ಈಗ ಚಾರ್ವಿಗೆ ಆಗಲಿ ಅವಿಗೇನಾಗಲಿ ಏನಾದರೂ ಕೊಡಬೇಕು ಅಂದರೆ ಚಿಕ್ಕ ಚಿಕ್ಕ ಬೌಲು ಪ್ಲೇಟು ಎತ್ಕೋತಾನೆ ಇರಬೇಕು. ಒಂದು ಸ್ಪೂನು ಸಣ್ಣದಕ್ಕೆಲ್ಲ ಒಂದು ಸ್ಪೂನು ಬೌಲು ಮಾಡ್ತಾನೆ ಇರಬೇಕಾಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಮತ್ತು ನಿನ್ನೆ ಎಲ್ಲ ಚಿಕನ್ ಮಾಡಿದ್ವಲ್ಲ, ಅದು ಬೆಳಿಗ್ಗೆ ಸ್ವಲ್ಪ ಇಡ್ಲಿಗೆಲ್ಲ ಇತ್ತು, ಅದೆಲ್ಲ ಖಾಲಿ ಆಯಿತು. ಅದೇನೋ ಒಂಥರ ನಾನ್ ವೆಜ್ ಎಲ್ಲ ಮಾಡಿದ್ದೀನಿ. ಇನ್ನು ಹಬ್ಬದ ಕೆಲಸ ಬೇರೆ ಇನ್ನೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನ್ ವೆಜ್ ಎಲ್ಲ ಮಾಡಿರೋದ್ರಿಂದ ಸ್ವಲ್ಪ Kitchen ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ. ಈಗೇನು ಗೊತ್ತಾ, ಒಂಥರ ಚಿಕನ್ ಎಲ್ಲ ಮಾಡಿದ್ದೆ ಅಲ್ವ, ಸ್ಟವ್ ಎಲ್ಲ ಪ್ರತಿಯೊಂದೂ ಸ್ಟವ್ವು ಸಿಂಕು ಸೆಲ್ಫು ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಆಮೇಲೆ ಎಲ್ಲ ಸ್ನಾನ ಮಾಡ್ಕೊಬಿಟ್ಟು ಆಮೇಲೆ ನೀಟಾಗಿ ಫ್ರೆಶ್ಶಾಗಿ ನಾಳೆಯಿಂದ ಸ್ವಲ್ಪ ಹಬ್ಬದ ಕೆಲಸ ಪುನಃ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತಾ ಇದ್ದೀನಿ. ಇಲ್ಲಾಂದರೆ ಏನೋ ಒಂಥರ ಸಮಾಧಾನ ಆಗೋದಿಲ್ಲ. ಇನ್ನು ಹಬ್ಬದ ಕೆಲಸ ಅಲ್ವಾ, ಹಬ್ಬದ ಕೆಲಸ ಇಲ್ಲ ಅಂದಿದ್ರೆ ಆಗೋ ಈಗೋ ಮಾಡ್ಕೋಬೋದಿತ್ತು. ಬಟ್ ಹಬ್ಬದ ಕೆಲಸ ಮಾಡ್ತಾ ಇರೋದ್ರಿಂದ ಒಂಥರ ನಾನ್ ವೆಜ್ ಎಲ್ಲ ತಿಂದ್ಬಿಟ್ಟು ಇನ್ನು ಮನೇಲೆಲ್ಲ ಹಿಂಗೆ ಉಟ್ಕೊಂಡು ಮಾಡೋದು ಒಂಥರ ಸಮಾಧಾನ ಆಗಲ್ಲ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಆಮೇಲೆ ನೀಟಾಗಿ ಅಡುಗೆ ಮನೆ ಫಸ್ಟು ಕ್ಲೀನ್ ಮಾಡಿದೆ ನಾನು. ಅಂದರೆ ಬೆಳಿಗ್ಗೆನೇ, ಹಾಗಾಗಿ ಬೆಳಿಗ್ಗೆನೇ ನಾನು ನಾನ್ ವೆಜ್ ಖಾಲಿ ಮಾಡಿಬಿಟ್ಟಿದ್ದೆ. ಇನ್ನು ಮಧ್ಯಾಹ್ನವರೆಗೂ ಇಟ್ಕೊಂಡಿರಲಿಲ್ಲ. ಇನ್ನು ಮಧ್ಯಾಹ್ನ ಮೇಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಳಿಗ್ಗೆನೇ ಎಲ್ಲ ಖಾಲಿ ಮಾಡ್ಕೊಂಡಿದ್ದೆ ಚಿಕನ್ ಎಲ್ಲನೂ. ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿದೆ, ಆಚೆ ಎಲ್ಲ ತೊಳೆದು ಎಲ್ಲ ಮಾಡಿಬಿಟ್ಟು ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಅವಿನೂ ಇನ್ನೊಂದು ರೌಂಡ್ ಫ್ರೆಶ್ ಅಪ್ ಮಾಡಿ ಸ್ವಲ್ಪ ರಿಲ್ಯಾಕ್ಸಾಗಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನೊಂದು ಏನು ಅಂದರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ಅಂದರೆ ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿದ್ರೇ ನನಗೆ ಸ್ವಲ್ಪ ರಿಲ್ಯಾಕ್ಸು ಅಂತ ಅನಿಸುತ್ತೆ. ಇವಾಗ ಸ್ವಲ್ಪ ಕಾಫಿ ಆಲ್ಮೋಸ್ಟ್ ಅವಾಯ್ಡ್ ಮಾಡಿದ್ದೀನಿ. ಬಟ್ ಬೆಳಿಗ್ಗೆ ಟೈಮು ಒಂದು ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಅಪರೂಪಕ್ಕೆ ಒಂದೊಂದು ದಿನ ಕುಡಿಯೋದು. ಬಟ್ ಈವ್ನಿಂಗು ಅವಾಯ್ಡ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ಚಳಿಗಾಲ ಬಂತಲ್ವ, ಕಾಫಿ ಬೇಕು ಸಂಜೆ ಟೈಮು ಅಂತ ಅನಿಸೇ ಅನಿಸುತ್ತೆ. ಫಸ್ಟು ಅವಿಗೆ ಹಾಲು ಮಾಡಿಕೊಟ್ಬಿಟ್ಟು ಆಮೇಲೆ ನಾನು ಕಾಫಿ ಮಾಡಿಕೊಂಡು ಜೊತೆನಲ್ಲಿ ಕೂತ್ಕೊಂಡ್ವಿ. ಏನಾದರೂ ನಾನು ಬಿಸ್ಕೆಟ್ ತಿಂತಾಯಿದ್ರೆ ಅಪರೂಪ ಸ್ವಲ್ಪ ನನಗೆ ಕಾಫಿ ಜೊತೆ ಬಿಸ್ಕೆಟ್ ಇರಬೇಕು ಅಂತ ಅನಿಸುತ್ತೆ. ಹಾಗಾಗಿ ನನಗೆ ಬಿಸ್ಕೆಟ್ ತಿಂತಾ ಇರ್ತೀನಿ. ಬಟ್ ಅವಿಗೆ ನಾನು ಕೊಡೋದಿಲ್ಲ. ಅವಳು ಹಾಲು ಕುಡ್ದಿದ್ದಾದ್ಮೇಲೆ ನಾನು ಯಾವಾಗಲೂ ಕಾಫಿ ಕುಡಿಯೋದು. ಬಟ್ ಇವತ್ತು ಯಾಕೋ ಕಾಫಿ ಮಾಡಿಬಿಟ್ಟಿದ್ದೆ, ಸ್ವಲ್ಪ ಆರೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಜೊತೆಯಲ್ಲೇ ಕುಡಿದ್ಬಿಡೋಣ ಅಂತ ಕುಡಿತಾ ಇದ್ದೆ. ಬಟ್ ನಾನು ಬಿಸ್ಕೆಟ್ ತಿಂತಾ ಇದ್ದಿದ್ದು ನೋಡ್ಬಿಟ್ಟು ನನಗೂ ಬೇಕು ಅಂದ್ಲು. ಹಾಗಾಗಿ ಸ್ವಲ್ಪ ಕೊಟ್ಟೆ.
ಅಕ್ಕ ಬಂದ್ಮೇಲೆ ಹೋಗೋಣ.
ಮತ್ತು ಕಾಫಿ ಕುಡ್ದಿದ್ದಾದಮೇಲೆ ಟೈಲರ್ ಅಂಗಡಿ ಹತ್ರ ಹೋಗಬೇಕಿತ್ತು.
ಹ್ಮ್
ಅಂದರೆ ಚಾರ್ವಿಗೆ ಅವಿಗೆ ಹಬ್ಬದ ಡ್ರೆಸ್ನ ಸ್ಟಿಚಿಗೆ ಕೊಡಬೇಕಿತ್ತು. ಹಾಗಾಗಿ ಬೇಗ ಬೇಗ ಕುಡಿದ್ಬಿಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ಕಾಫಿ ಕುಡ್ಕೊಂಡು ಹೊರಡಬೇಕು.
ಕೈ ಕೈ
ಇದೆ ತೋರ್ಸು. ಓ, ನೀನೇ ಫಸ್ಟ್ ಕುಡ್ಕೊ. ಇನ್ನೊಂದು ಸ್ವಲ್ಪ ಐತೆ, ಇನ್ನೊಂದು ಸ್ವಲ್ಪ ಇದೆ. ನೀನೇ ಫಸ್ಟ್.
ನನಗೆ
ಇಲ್ಲಿ
ನನಗೆ ನಾನು
ಡನ್ ಹಿಂಗೆ ಡನ್.
ನಾನು Walk by
okay bye. ಹೋಗಿ ಸಿಂಕ್ ಹಾಕ್ಬಿಡೋಗು.
walk by ಇದು ಇದು
ಸರಿ, ಲೋಟ ಸಿಂಕ್ ಹಾಕು. ಇದನ್ನ ಹಾಕ್ತೀಯಾ?
ಆ
ಸಿಂಕ್ ಹಾಕ್ಬಿಡು. ಸಿಂಕ್ ಹಾಕ್ತೀರಾ?
ಇದು
ಸುಟ್ಟ ಇಲ್ಲ, ಇಲ್ಲ, ಇಲ್ಲಿ ಇಟ್ಕೊಳ್ಳಿ.
ಇದು
ಬಾಯ್. ಅದು ಸುಟ್ಟ ಇಲ್ಲ, ಅದು ಸುಟ್ಟ ಇಲ್ಲ. ಹ್ಞೂ, ಸಿಂಕ್ ಹಾಕ್ಬಿಡು ಮಗ್ಳು ಜಾಣ.
ಚೆನ್ನೈ.
ಹ್ಞೂ, ನಿಧಾನಕ್ಕೆ ಹಾಕ್ಬೇಕು, ನಿಧಾನಕ್ಕೆ ಹಾಕು, ನಿಧಾನ ಹಾಕ್ತಾರಾ?
ಚಿಕ್ಕತ್ತೆ ಚಿಕ್ಕತ್ತೆ ಪಿಟ್ಟ
ಆಯ್ತಾ? ಖಾಲಿ ಮಗಳು, ಖಾಲಿ ಖಾಲಿ ಖಾಲಿ.
ಕೋಳು ಕೋಳು.
ಅಭಿ, ಈಗ ನಾವು ಪೀಗ್ ಹೋಗೋಣ, ಪೀಗ್ ಹೋಗೋಣ.
ಪತ್ತೆ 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 ಪತ್ತೆ.
ಆ ಹಾ, ಹೊಸ ಬಟ್ಟೆ ಯಾರಿಗೆ ಹೊಸ ಬಟ್ಟೆ?
ಆ ಬಾ ನೆನೆಯ.
ಹ್ಮ್ ಓ, ಹೊಸ ಬಟ್ಟೆ ಸ್ಟಿಚ್ ಮಾಡ್ಸಕ್ ಹೋಗೋಣ. ಹೊಸ ಡ್ರೆಸ್, ಹೊಸ ಡ್ರೆಸ್ ಸ್ಟಿಚ್ ಮಾಡ್ಸೋಣ.
ಉ ಬ
ಇದು ಬೇಡವಾ?
ಆ ಆ
ಏ, ಇದು ಬೇಕು, ಬೇಕು, ಇದು ಬೇಡವಾ?
ಬ ಪಿಟ್ಟು
ಆ ಏಯ್ ಕಳ್ಳಿ ನೀನು, ಹೊಸ ಬಟ್ಟೆ ಬರುತ್ತಾ?
ತಾತು ಆ
ಅಲ್ಲ ಆಂಟಿ, ಟೈಲರ್ ಆಂಟಿ ಹತ್ರ ಹೋಗೋಣ, ಟೈಲರ್ ಆಂಟಿ ಹತ್ರ ಹೋಗೋಣ.
ಆ ಆ
ಏನ್ರಲ್ಲಿ ಹೋಗೋಣ?
Mommy, that's mommy.
ಯಾವ ಮಾಮಿ?
Tuesday,
ಗಾಡೀಲಿ ಹೋಗೋಣ, ಬಸ್ಸಲ್ಲಿ ಹೋಗೋಣ?
Wednesday,
ಹ್ಮ್
Thursday,
ಬಸ್ಸಲ್ಲಿ, ಸ್ಕೂಟ್ರಲ್ಲಿ ಹೋಗೋಣ.
Ba, Beshu,
ಏನ್ ಬೇಡ, ಬಸ್ಸಲ್ಲಿ ಹೋಯ್ತಾರ ಅಲ್ಲಿಗೆ, ಸ್ಕೂಟ್ರಲ್ಲಿ ಹೋಗ್ಬೇಕು.
huh? Beshu,
ಹ್ಮ್ ಹ್ಮ್ Charvi ಅಕ್ಕ ಬಂದ್ಮೇಲೆ ಪೀಗ್ ಹೋಗೋಣ.
Pata, Pata,
ಹ್ಮ್ ಹ್ಮ್ ಹೋಗಿ ರೆಡಿ ಆಗೋಣ. ಬ್ಯಾಕ್. ಇವಾಗೆಲ್ಲ ಫ್ರೆಶ್ ಅಪ್ ಆಗಿ ಅವಿ ನಾನು ಇಬ್ರು, ನಾನು ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಂಡು ಅವಳಿಗೆ ಹಾಲು ಮಾಡಿಕೊಟ್ಟು ಕುಡ್ದಿದ್ದಾಯಿತು. ಇವಾಗ ಟೈಲರ್ ಅಂಗಡಿ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದೆ. ಬಟ್ ಆ ಆಂಟಿ ಇವತ್ತು ಬಂದಿಲ್ವಂತೆ ಅಂಗಡಿ ಹತ್ರ, ಏನು ಕೆಲಸದಲ್ಲಿದ್ದೀನಿ ಕಣಪ್ಪ ಅಂತಂದ್ರು. ನಿನ್ನೆ ಮೊನ್ನೆ ಅವ್ರು ಬಂದಿದ್ರು, ಬಟ್ ನಿನ್ನೆ ಮೊನ್ನೆ ನಾನು ಏನೋ ಕೆಲಸದಲ್ಲಿ, ಸಾರಿ, ನಿನ್ನೆ ಮೊನ್ನೆ ನಾನೇನೋ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿದೆ ಅಂದರೆ ನಿನ್ನೆ ಅಮ್ಮ ಅಣ್ಣ ಎಲ್ಲ ಬಂದಿದ್ರಲ್ಲ, ಹಾಗಾಗಿ ಇನ್ನು ಅವ್ರು ಬಿಟ್ಬಿಟ್ಟು ಹೋಗೋದು ಸರಿ ಇಲ್ಲ.
Bayata,
ಆಮೇಲೆ ಅವರು ಹೊರಡೋಷ್ಟ್ರಲ್ಲಿ ಸಂಜೆ ಆಯಿತು. ಇನ್ನು ಆ ಸಂಜೆ ಮೇಲೆ ಇವಳು ಒಂದು ರೌಂಡ್ ಮಲ್ಕೊಂಡ್ಲು. ಇನ್ನು ಮಲಗಿದ್ರೆ ನಾನು ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ, ಇವಳು ಕರ್ಕೊಂಡು ಹೋಗ್ಲೇಬೇಕಿತ್ತಲ್ಲ, ಹಾಗಾಗಿ ಹೋಗೋದಿಕ್ಕಾಗಲೇ ಇಲ್ಲ ನಿನ್ನೆನೂ. ಮೊನ್ನೆನೂ ಹೋಗ್ಲಿಲ್ಲ, ಮೊನ್ನೆ ಸ್ವಲ್ಪ ಮಳೆ ಬರ್ತಾಯಿತ್ತು ಅಂದ್ಬಿಟ್ಟು ಮೊನ್ನೆನೂ ಹೋಗಿರ್ಲಿಲ್ಲ. ಹಾಗಾಗಿ ದಿನ ಈಗ ಆಲ್ರೆಡಿ ಹಬ್ಬ ಹತ್ರ ಬರ್ತಾ ಇದೆ, ಆದರೂ ಇನ್ನೂ ಸ್ಟಿಚಿಗೆ ಕೊಟ್ಟಿಲ್ವಲ್ಲ ಅಂತ ಟೆನ್ಷನ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಟೆನ್ಷನ್ ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಹಬ್ಬ ಹತ್ರ ಬರ್ತಾ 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 ಇನ್ನೂ ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ, ಇದು ಪೆಂಡಿಂಗ್ ಇದೆ, ಅದು ಪೆಂಡಿಂಗ್ ಇದೆ, ಇನ್ನು ಮನೆ ಕೆಲಸ ಇಲ್ಲ, ಇನ್ನೂ ಪೆಂಡಿಂಗ್ ಇದೆ, ಅದೇ ಟೆನ್ಷನ್ ಆಗ್ತಾ ಇದೆ. ಬಟ್ ಈಗ ಸ್ಟಿಚಿಗೆ ಕೊಟ್ಬಿಟ್ಟಿದ್ರಂತೂ ಮುಗ್ದೋಗ್ಬಿಡೋದು. ನನ್ನೇನೋ ಬ್ಲೌಸ್ ಸ್ಟಿಚಿಗೆ ಕೊಟ್ಬಿಟ್ಟಿದ್ನಲ್ಲ ಆಲ್ರೆಡಿ, ಅವತ್ತೇನೆ ಶನಿವಾರ ಕೊಟ್ಟಿದ್ದೆ. ಇವಳ್ದು ಇನ್ನೂ ಅವಿದು ಮತ್ತು ಚಾರ್ವಿದು ಇಬ್ರದ್ದು ಕೊಡೋದಕ್ಕಾಗಲೇ ಇಲ್ಲ.
ಬೇಕು ಬೇಕು
ಸುಮ್ಮನಿರ್ಬೇಕು
ಬೇಕು ಬೇಕು
ಇವರಿಬ್ರದ್ದು ಇನ್ನು ಕೊ
ಬೇಕು
ಏನು ಇನ್ನು ನಾಳೆ ಆದರೆ ಕೊಡಬೇಕು, ನಾಳೆ ಕೊಡಲೇಬೇಕು. ಏಕೆಂದರೆ ಇನ್ನು ಹಬ್ಬ ಒಂದು ವಾರ ಇದೆ ಅಷ್ಟೇ. ಪಾಪ ಅವ್ರು ಅಷ್ಟರಲ್ಲಿ ಸ್ಟಿಚ್ ಮಾಡಿ ಕೊಡಬೇಕಲ್ವ. ಮತ್ತು ಹೇಗಿದೆ ಏನು ಅನ್ನೋದನ್ನೆಲ್ಲ ನಾನು ಹಾಕಿ ನೋಡಬೇಕು, ಡ್ರೆಸ್ ಲೂಸು ಟೈಟು ಆಗೋದನ್ನೆಲ್ಲ ಅದೆಲ್ಲ ಆಲ್ಟ್ರೇಷನ್ ಪುನಃ ಮಾಡಿಸ್ಬೇಕಾಗುತ್ತೆ. ಏನಾದ್ರು ಕರೆಕ್ಟಾಗಿ ಹೊಲಿದ್ರೆ ಓಕೆ, ಬಟ್ ಏನಾದರೂ ಒಂದೊಂದ್ಸಲ ಸಮ್ಟೈಮ್ಸ್ ಆಲ್ಟ್ರೇಷನ್ ಮಾಡಿಸ್ಬೇಕಾಗೋ ಚಾನ್ಸಸ್ ಇರುತ್ತೆ. ಅಂದರೆ ಫಸ್ಟ್ ಟೈಮ್ ನಾನು ಅವ್ರ ಹತ್ರ ಕೊಡ್ತಾ ಇರೋದು, ಟೈಲರ್ ಹತ್ರ.
ಫಸ್ಟ್ ಬೇರೆ ಟೈಲರ್ ಹತ್ರ ಕೊಡ್ತಿದ್ದೆ, ಅಲ್ಲೊಂದು ಸ್ವಲ್ಪ ಕಾಸ್ಟ್ಲಿ, ನೋಡೋಣ. ಅದಕ್ಕೆ ಈ ಸಲ ಇವರು ಚೆನ್ನಾಗಿ ಹೊಲಿತಾರೆ ಅಂತ ಹೇಳಿದರು. ಹಾಗಾಗಿ ಆಮೇಲೆ ಅಷ್ಟೊಂದು ಏನು ಕಾಸ್ಟ್ಲಿ ಪೀಸ್ ಏನು ಅಲ್ವಲ್ಲ, ಕಡಿಮೆ ರೇಟಿನ ಪೀಸ್ ಅಲ್ವಾ, ಹಾಗಾಗಿ ಇವ್ರ ಹತ್ರನೇ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವ್ರ ಹತ್ರ ಈಗ ಕಡಿಮೆ ರೇಟಿಂದು ಪೀಸ್ ಕೊಟ್ಟರೆ ಹೇಗೆ ಹೊಲಿತಾರೆ ಅಂತ ನೋಡಿಕೊಂಡು ಪುನಃ ಬೇರೆವೆಲ್ಲ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಬೋರ್ಡ್ ಮೇಲೆ ಮಾತ್ರ ಬರಿಬೇಕು. ಅವಳಂತೂ ನನಗೆ ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅವಿ, ಬಂದು ಬಂದು ಡಿಸ್ಟರ್ಬ್ ಮಾಡ್ತಾನೆ ಇದ್ದಾಳೆ. ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಅವಳು ಹಂಗೇನೆ, ಅವಳು ಏನು ಮಾಡೋದಕ್ಕೂ ಬಿಡೋದಿಲ್ಲ. ಏನಾದರೂ ಒಂದು ಮಾಡೋದು ಏನಾದರೂ ಮಾಡೋಣ ಅಂತಂದ್ರೆ ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ, ಇಲ್ಲ ಏನಾದರೂ ಹೇಳ್ತಾ ಇರ್ತಾಳೆ. ಏನು ಕೊಡ್ಲಿ ಅಕ್ಕಂದು ಮಗಳೇ ಇದು, ಹೊಡಿತದ ಅಕ್ಕ ಬರ್ಲಿ ಅಕ್ಕ ಬರ್ಲಿ ಕೊಡ್ತದ ಏಟ. ಅವು ಮತ್ತೆ ಚಾರ್ವಿ ಐಟಮ್ಸ್ ಎಲ್ಲ ಏನಾದರೂ ಅವಳು ಚಾರ್ವಿ ಏನಾದರೂ ಬುಕ್ಸು ಅದು ಇದು ಏನಾದರೂ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ರೆ ಸ್ಕೂಲ್ಗೆ ಹೋಗೋ ಅರ್ಜೆಂಟಲ್ಲಿ ಎಲ್ಲ ಕಿತ್ತರ್ದು ಬಿಸಾಕ್ಬಿಡ್ತಾಳೆ. ಹಾಗಾಗಿ ಹುಷಾರಾಗಿ ನೋಡ್ಕೋಬೇಕು ಇವಳನ್ನ. ಎಲ್ಲ ನಾನು ಅವಳು ಏನಾದ್ರು ಬಿಟ್ಬಿಟ್ಟು ಹೋಗಿದ್ರೆ ನಾನು ನೀಟಾಗಿ ಎತ್ತಿ ಇಟ್ಬಿಟ್ಟು ಜೋಡಿಸಿ ಇಡ್ತೀನಿ. ಮತ್ತು ಸಂಜೆ ಒಂದು ಗೃಹ ಪ್ರವೇಶದ ಫಂಕ್ಷನ್ ಇದೆ, ಆ ಚಾರ್ವಿ ಬಂದಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವಳು ಕರೆಕ್ಟಾಗಿ ಎಂಟು ಗಂಟೆಗೆ ಬರ್ತಾಳೆ. ಇನ್ನು ಅವಳು ಬಿಟ್ಬಿಟ್ಟು ಹೋಗೋದು ಸರಿ ಇಲ್ಲ. ಅವಳೇನು ಪಾಪ ಎಲ್ಲೂ ಹೋಗೋದು, ಇವಾಗ ಸ್ವಲ್ಪ ಸ್ಕೂಲು ಟ್ಯೂಷನ್ ಅಂತ ಬ್ಯುಸಿ ಆಗಿರೋದ್ರಿಂದ ಎಲ್ಲೂ ಬರೋದಿಲ್ಲ ಅವಳು. ಇನ್ನು ನಾವು ಹೋಗೋ ಟೈಮ್ಗೆ ಅವಳು ಇಲ್ಲಿ ಬರೋದು, ಅವಳು ಒಬ್ಬಳೇ ಇರೋದೇನು ಬೇಡ ಅಂದ್ಬಿಟ್ಟು ಅವಳು ಒಟ್ಟಿಗೆ ಇಲ್ಲೇ ಮದ್ದೂರಲ್ಲೇ ಇರೋದು ಗೃಹ ಪ್ರವೇಶ. ಒಟ್ಟಿಗೆ ಹೋಗಿದ್ದು ಬರ್ತೀವಿ ಅವಳನ್ನು ಕರ್ಕೊಂಡು. ಅವಳು ಬಂದಮೇಲೆ ಏನು ರೆಡಿ ಆಗಿದ್ದು ಏನು ಒಂದು ಅರ್ಧ ಗಂಟೆ ಒನ್ ಅವರ್ ಅಷ್ಟರೆಲ್ಲ ಬಂದ್ಬಿಡು, ಒಂಬತ್ತು ಗಂಟೆ ಅಷ್ಟರೆಲ್ಲ ರಿಟರ್ನ್ ಆಗ್ಬಿಡ್ಬೋದು. ಹಂಗೆ ಅಂದ್ಕೊಂಡು ಹೋಗ್ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಸಂಜೆ ರೆಡಿ ಆಗಬೇಕು. ಮತ್ತೆ ಅದಕ್ಕೆ ನಾನು ಟೇಲರ್ ಅಂಗಡಿ ಹತ್ರ ಹೋಗಿದ್ದು ಬಂದುಬಿಟ್ಟು ಆಮೇಲೆ ಬಂದು ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿಗೂ ಹೋಗ್ತಾ ಇಲ್ಲ. ಮತ್ತು ನಾನು ತುಂಬ ದಿನದಿಂದ ನನ್ನ ಫ್ರೆಂಡು ನನಗೆ ಗಿಫ್ಟ್ ಕೊಟ್ಟಿದ್ರು. ಏನು ಗಿಫ್ಟು ಅಂತ ಅನ್ನೋದಾದರೆ, ಅಂದರೆ ಅವರು ಲಾಸ್ಟ್ ಮಂತೆ ಆ ನೇಪಾಳಕ್ಕೆ ಹೋಗಿದ್ರು ಟ್ರಿಪ್ಗೆ ಅಂತ ಅಂದ್ಬಿಟ್ಟು. ಆ ನೇಪಾಳದಿಂದ ಹಾಗೆ ಡೆಲ್ಲಿಗೂ ಹೋಗಿದ್ದು, ಅಲ್ಲಿಂದ ಬಂದರು. ಆ ಡೆಲ್ಲಿಲಿ ನನಗೆ ಅಂತ ಅಂದರೆ ಕ್ಲೋಸ್ ಫ್ರೆಂಡು, ಅಂದರೆ ನಾನು ಅವರು ಫಸ್ಟ್ ವರ್ಕ್ ಮಾಡ್ತಿದ್ವಿ ಜೊತೆನಲ್ಲೇ. ಮತ್ತು ರಿಲೇಟಿವ್ಸು ಅವ್ರ ಬಗ್ಗೆ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಅದೇ ನನ್ನ ಜೊತೆ ಬೆಂಗಳೂರು shopping ಬಂದಿದ್ರಲ್ಲ, ಹಾಗೆ ಇವತ್ತು ಇರೋದು ಅವರ ರಿಲೇಟಿವ್ಸ್ ಫಂಕ್ಷನ್. ಇವಾಗ ನೈಟು ಕೂಡ ಅವ್ರ ರಿಲೇಟಿವ್ಸು ಅಂದರೆ ಅವ್ರ ಸಿಸ್ಟರ್ದೇ ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅವ್ರು ನನಗೆ ಗಿಫ್ಟ್ ಮಾ ಕೊಟ್ಟಿದ್ರು. ಏನು ಕೊಟ್ಟಿದ್ರು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಂ, ಅದು ಆಲ್ರೆಡಿ ನನಗೆ ತುಂಬ ದಿನನೇ ಆಯಿತು ಇವರು ಈ ಗಿಫ್ಟ್ ಕೊಟ್ಟು. ನನಗೆ ವಿಡಿಯೋ ಮಾಡೋದಕ್ಕೂ ಟೈಮ್ ಆಗಲಿಲ್ಲ, ಮತ್ತು ಹಾಗೆ ಎತ್ತಿಟ್ಬಿಟ್ಟಿದೆ ನಾನು, ಓಪನ್ ಮಾಡಿ ಇಟ್ಟಿರಲಿಲ್ಲ, ಎತ್ತಿಟ್ಬಿಟ್ಟಿದೆ. ಅಂದರೆ ಈಗ ಹೇಗಿದ್ರು ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತೀನಲ್ವ, ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದೊಂದು ಗಣಪತಿ ಕೊಟ್ಟಿದ್ದಾರೆ.
ವಿಘ್ನ ವಿನಾಯಕ. ನನಗಿದು ಗಣಪತಿ ಕಲರ್ ತುಂಬಾನೇ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಇದು. Green colour, parrot green colour. ಆ ಈ ರೀತಿ ಹಿಂಗೆ ಮೊಳಗೆ ಮೊಳಗೆ ನಾವು ತಗ್ಲಾಕ್ಬೋದು. ಹಾಗಾಗಿ ವಾಲ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಗೋಡೆಗೆ, ಹಾಲಲ್ಲೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ದೇವ್ರ ಮನೆ ಮೇಲ್ಗಡೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಮನೆಯನ್ನೆಲ್ಲ ಸ್ವಲ್ಪ ಇನ್ನೂ ಕ್ಲೀನ್ ಮಾಡಿದಾದ್ಮೇಲೆ ಹಾಕ್ತೀನಿ. ಬಟ್ ಅದಕ್ಕೂ ಮುಂಚೆ ಈಗ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ಇದು ಗಣೇಶ. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಫಸ್ಟು ಗಣಪತಿನ ಪೂಜೆ ಮಾಡಬೇಕು ಅಂತಾರೆ. ಹಾಗಾಗಿ ನನಗೆ ಗಣಪತಿನೇ ಗಿಫ್ಟ್ ಬಂದಿರೋದು ಒಂಥರ ಖುಷಿ. ಮತ್ತು ಇನ್ನೊಂದು ಕೊಟ್ಟಿದ್ದಾರೆ, ಅದೇನು ತೋರಿಸ್ತೀನಿ. ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಡೆಲ್ಲಿ, ಅದು ಡೆಲ್ಲಿನಲ್ಲೇ ತಗೊಂಡ್ ಬಂದಿದ್ದಂತೆ, ಇದು ಡೆಲ್ಲಿನಲ್ಲೇ ತಗೊಂಡ್ ಬಂದಿರೋದಂತೆ.
Pita, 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 pita.
ಏನು ಬಿಚ್ತೀನಿ ಇರವ, ಬಿಚ್ಚಕ್ಕಾಗ್ತಾನ, ಬೇರೆದೈತೆ ಎತ್ಕೋ.
A, B.
ಅದನ್ನು ಡೆಲ್ಲಿನಲ್ಲೇ ತಗೊಂಡ್ ಬಂದಿದ್ರಂತೆ, ಇದನ್ನು ಡೆಲ್ಲಿನ ಇದನ್ನು ಡೆಲ್ಲಿನಲ್ಲೇ ತಗೊಂಡ್ ಬಂದಿರೋದು, ನೋಡ್ತಾ ಇರ್ಬೋದು. ಅಂದರೆ ಡೆಲ್ಲಿನಲ್ಲಿ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಸಿಗುತ್ತಂತೆ. ಅವರು ಅಂದರೆ ಫ್ಲೈಟಲ್ಲಿ ಹೋಗಿದ್ದಿದ್ದು, ಅಲ್ಲಿಂದ ಫ್ಲೈಟಲ್ಲಿ ಇಷ್ಟು ವೆಯ್ಟು ಅಂತ ಇರುತ್ತಲ್ಲ, ಹಾಗಾಗಿ ಜಾಸ್ತಿ ತಗೊಂಡು ಬರೋದಕ್ಕಾಗಲಿಲ್ಲ. ತುಂಬ ಕಡಿಮೆ ರೇಟ್ಗೆ ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಗ್ತವೆ ಅಂತ ಹೇಳ್ತಾ ಇದ್ರು. ಬಟ್ ನಾನು ಯಾವಾಗೂ ಹೋಗಿಲ್ಲ. ಹಾಗೆ ಹಂಗಾದ್ರೆ ನಾನು ಹೋದಾಗ ನೋಡ್ತೀನಿ ಬಿಡೋಕ್ಕಾಗದ್ರೆ ನಾನು ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದೆ. ಹೌದು, ನೀನು ನೆಕ್ಸ್ಟ್ ಟ್ರಿಪ್ಗೆ ಹೋದಾಗ ಏನೆಲ್ಲ ಸಿಗುತ್ತೆ ಅಂತ ನಾನು ಹೇಳ್ತೀನಿ, ನೀನು ಲಿಸ್ಟ್ ಹಾಕೊಂಡು ಹೋಗಿ ತೊಗೊಂಡು ಬರುವೆ ಸುಮ್ಮನಿರೋ ಅಂತ ಹೇಳ್ತಾ ಇದ್ರು. ಮತ್ತು ಇದು ಇದು ಏನು ಅಂದರೆ ಒಡವೆ ಬಾಕ್ಸು, ಜ್ಯುವೆಲರಿ ಬಾಕ್ಸು. ನಾವು ಜ್ಯುವೆಲರಿ ಇಟ್ಕೋಬೋದು. ನಾನೇನು ಈ ರೀತಿ ಯಾವುದಕ್ಕೂ ಇಟ್ಕೊಂಡಿಲ್ಲ, ನಾರ್ಮಲ್ ಚಿಕ್ಕ ಚಿಕ್ಕ ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳೋದು. ಈ ರೀತಿ ತಗೊಂಡು ಬಂದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಯೂಸ್ ಆಗುತ್ತೆ ಇದು ನನಗೆ, ಇನ್ಮೇಲೆ ಒಡವೆನೆಲ್ಲ ಇದಕ್ಕೆ ಇಡೋದಕ್ಕೆ ಆಗುತ್ತೆ ಅಂತ. ಆದರೆ ಆರ್ಟಿ ಆರ್ಟಿಫಿಷಿಯಲ್ ಆದರೂ ಇಡ್ಬೋದು, ಒರಿಜಿನಲ್ ಗೋಲ್ಡ್ ಆದರೂ ಇಡ್ಬೋದು. ನೋಡೋಣ ಏನು ಏನಕ್ಕಾದರೂ ಒಂದಕ್ಕೆ ಯೂಸ್ ಆಗುತ್ತೆ. ಇದು ಕೂಡ ಇಷ್ಟ ಆಯಿತು, ಎರಡು ಯೂಸ್ಫುಲ್ ಪ್ರಾಡಕ್ಟೇ ತಂದು ಕೊಟ್ಟಿದ್ದಾರೆ. ಈ ಗಿಫ್ಟ್ ಕೊಟ್ಟಿರೋದು ನನಗೆ ತುಂಬಾ ಖುಷಿ. ಬಟ್ ತುಂಬ ದಿನದಿಂದ ಇದನ್ನು ಶೇರ್ ಮಾಡೋಣ ನಿಮಗೆ ಅಂತ ಅಂದ್ಕೊಂಡೆ, ಬಟ್ ಮಾಡೋದಕ್ಕೆ ಆಗಲಿಲ್ಲ. ಫೈನಲಿ ಇವತ್ತು ಈ ಶೇರ್ ಮಾಡ್ತಾ ಇದ್ದೀನಿ ನನಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ನನ್ನ ಫ್ರೆಂಡು ಅಂತ. ನನಗೆ ಎರಡೂ ಪ್ರಾಡಕ್ಟ್, ಎರಡೂ ಐಟಮ್ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಹೇಗಿದೆ ಹಾಗೇ ಇನ್ನು ಆಲ್ರೆಡಿ ಟೈಮ್ ಬಂದು ಐದೂವರೆ ಆಯಿತು. ಇನ್ನು ಆರು ಆರು ಗಂಟೆ ಮೇಲೆ ಏಳು ಗಂಟೆ ಹಂಗೆ ರೆಡಿ ಆದರೂ ಸಾಕು. ಏಳು ಗಂಟೆ ಮೇಲೆ ರೆಡಿ ಆಗ್ತೀನಿ ನಾನು. ಮತ್ತು ನಾವೇ ರೆಡಿ ಆದರೆ ಇನ್ನು ಚಾರ್ವಿ ಕರೆಕ್ಟಾಗಿ ಎಂಟು ಗಂಟೆಗೆ ಬರ್ತಾಳಲ್ವ, ಅವಳು ರೆಡಿ ಮಾಡ್ಕೊಂಡು ಆಮೇಲೆ ಕರ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಬನ್ನಿ.
ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಏನಾದರೂ ಟೈಮ್ ಇದೆ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಟೈಮ್ ಇದೆ, ಇನ್ನೊಂದು ಸ್ವಲ್ಪ ಟೈಮ್ ಇದೆ ಅಂತ ಅಂದ್ಬಿಟ್ಟು ಅದು ಇದು ಕೆಲಸ ಮಾಡ್ಕೊಂಡು ನಿಂತ್ಕೊಬಿಡ್ತೀವಿ. ಹಾಗಾಗಿ ಇವತ್ತು ನಂದು ಹಾಗೆ ಆಯಿತು. ಓ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಬಿಡೋಣ, ಇನ್ನೂ ಟೈಮ್ ಇದೆ ಅಂದ್ಕೊಂಡು ಆ ಟೈಮ್ ಮಾಡೇ ಬಿಟ್ಟೆ ನಾನು. ನಾನು ರೆಡಿ ಆಗೋಷ್ಟರಲ್ಲಿ ಎಂಟು ಗಂಟೆ ಆಗಿಬಿಡ್ತು. ಆಮೇಲೆ ಅಂದರೆ ಲೇಟಾಗೆ ನಾವು ಏಳುವರೆ ಏಳು ಮುಕ್ಕಾಲ್ವರೆಗೂ ಅದು ಇದು ಅಂತ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಎಂಟು ಗಂಟೆ ಅಷ್ಟರಲ್ಲಿ ಆಗೇ ಬಿಡ್ತು. ನಾನು ರೆಡಿಯಾಗಿ ಅಭಿನೆಲ್ಲ ರೆಡಿ ಮಾಡಿದ್ದು. ಆಮೇಲೆ ಚಾರ್ವಿ ಕರೆಕ್ಟಾಗಿ ಎಂಟು ಐದು ಎಂಟು ಹತ್ತಕ್ಕೇನೋ ಬಂದಳು. ಆಮೇಲೆ ಅವಳಿಗೊಂದು ಡ್ರೆಸ್ಸು ಇದು ತುಂಬ ಸ್ವಲ್ಪ ದಿನ ಆಗಿತ್ತು. ಮತ್ತು ಸ್ವಲ್ಪ ಡ್ರೆಸ್ಗಳೆಲ್ಲ ಅವಳ ಊರಲ್ಲಿದೆ, ನೋಡೋಣ ನೆಕ್ಸ್ಟ್ ವೀಕ್ ಹೋದರೆ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದೊಂದು ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತು. ಇದು ನಾನು ಪ್ರೆಗ್ನೆಂಟಲ್ಲಿ ಅವಳು ನಾನು ಇಬ್ಬರೂ ಫೋಟೋಶೂಟ್ಗೆ ಅಂದ್ಬಿಟ್ಟು ಸೇಮ್ ಒಂದೇ ಕಲರು ಒಂದೇ ಇದನ್ನು ತೊಗೊಂಡಿದ್ವಿ, ಸಾರಿ ಸ್ಟಿಚ್ ಮಾಡಿಸಿದ್ವಿ ಪೀಸ್ ತೊಗೊಂಡು. ನಂದು ಲಾಂಗ್ ಗೌನು ನಾನು ಒಂದೇ ಸಲ ಪ್ರೆಗ್ನೆಂಟ್ ಫೋಟೋಶೂಟಲ್ಲಿ ಹಾಕಿರೋದಷ್ಟೇ. ಇವಳಿಗೆ ಸ್ವಲ್ಪ ಶಾರ್ಟಾಗಿ ಹೊಲಿಸ್ಬಿಟ್ಟಿದ್ದೆ, ಅಂದರೆ ಸ್ವಲ್ಪ ಬಟ್ಟೆ ಸಾಲ್ಟೇಜ್ ಆಗಿತ್ತು ಅಂದ್ಬಿಟ್ಟು. ಸ್ವಲ್ಪ ಅಂದರೆ ನಾನು ಯಾವಾಗಲೂ ಇಷ್ಟು ಯಾವಾಗಲೂ ಬಟ್ಟೆ ಹೊಲ್ಸಿದ್ರು ಚಾರ್ವಿಗೆ ನಾನು ಸ್ವಲ್ಪ ಸೈಡಲ್ಲಿ ಸ್ಟಿಚ್ಗಳನ್ನ ಹಾಕ್ಸಿ ಎಕ್ಸ್ಟ್ರಾ ಹಾಕ್ಸಿ ಬಿಡಿಸಿರ್ತೀನಿ. ಏಕೆಂದರೆ ತುಂಡಾದ್ರೂ ಸ್ವಲ್ಪ ಹಾಕೋಬೋದು, ಶಾರ್ಟ್ಸು ಪ್ಯಾಂಟು ಏನಾದರೂ ಹಾಕ್ಕೊಂಡು. ಬಟ್ ಅಡ್ಡಳತೆ ನಮಗೇನಾದ್ರು ಆಗಲಿಲ್ಲ ಅಂತಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಚಾರ್ವಿಗೆ ಈಗ ನಾಲ್ಕೈದು ವರ್ಷದಲ್ಲಿ ಹೊಲ್ಸಿರೋದು ಕೂಡ ಫ್ರಾಕ್ಗಳು ಈಗಲೂ ಆಗುತ್ತೆ. ಏಕೆ ಅಂದರೆ ನಾನು ಉದ್ದ ಬೇಕಾದ್ರೆ ಒಂಚೂರು ತುಂಡಾದರೂ ಪರವಾಗಿಲ್ಲ ಹಾಕೋಬೋದು, ಬಟ್ ಅಡ್ಡಳತೆ ಆಗಲಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅನ್ನೋ ಕಾ ಇದ್ರ ಮೇಲೆ ನಾನು ಯಾವಾಗಲೂ ಅದೇ ರೀತಿಯೇ ಹೊಲ್ಸೋದು. ಇವಾಗ ಸ್ವಲ್ಪ ಹೇಗಿದ್ರು ಇನ್ನು ಚಾರ್ವಿ ಬಂದ ತಕ್ಷಣ ಸ್ನಾನ ಮಾಡೋದಕ್ಕೆ ಹೋದ್ಲು. ಅಂದರೆ ಅವಳು ತಲೆ ಸ್ನಾನ ಮಾಡಬೇಕಿತ್ತು, ಯಾಕೆಂದರೆ ಪೂಜೆಗೆ ಹೋಗ್ತಾ ಇದ್ದೀವಲ್ಲ ಅಂದ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಬಾ ಅಂದೆ. ಅಷ್ಟರಲ್ಲಿ ಇದು ಸ್ಟಿಚ್ ಬಿಡ್ಸಿ ಕೊಟ್ಬಿಡೋಣ, ಅಲ್ಲಿದ್ದು ಅವಾಗಲಿಂದ ಅವಾಗಲೇ ಮಾಡಿಬಿಟ್ರೆ ಬೇಗ ಆಗಿಬಿಡುತ್ತೆ, ಇನ್ನು ಆಮೇಲೆ ಬಿಡ್ಸೋಣ, ಇದ್ದ ಇನ್ನೊಂದು ಸಲ ಬಿಡ್ಸೋಣ, ಬೇರೆದು ಹಾಕಿದ್ರಾಯ್ತು ಅಂತ ಅಂದ್ಕೊಂಡು ಹೋದರೆ ಅದು ಹಾಗೇ ಇಟ್ಬಿಟ್ಟಿರ್ತೀನಿ. ಹಾಗಾಗಿ ಹೇಗಿದ್ರು ನಾನು ರೆಡಿ ಆಗಿದ್ನಲ್ಲ, ಈ ನವೀನು ರೆಡಿ ಮಾಡಿದ್ದೆ, ಸುಮ್ಮನೆ ಓಡಾಡ್ತಾ ಇದ್ಲು. ಅಷ್ಟ್ರಲ್ಲಿ ಅವಳಿಗೆ ಬಿಡಿಸ್ಕೊಟ್ಬಿಡೋಣ ಅಂದ್ಬಿಟ್ಟು ಸ್ಟಿಚ್ ಎಲ್ಲ ಬಿಡಿಸ್ಕೊಡ್ತಾ ಇದ್ದೀನಿ. ಮತ್ತು ಈ ಸಣ್ಣ ಸಣ್ಣ ಸ್ಟಿಚ್ ಬಿಡಿಸೋದೇ ಸ್ವಲ್ಪ ಲೇಟು ಅಂತ ಅನಿಸುತ್ತೆ. ನಂದು ಇದೆ ಒಂದು ನಾಲ್ಕೈದು ಡ್ರೆಸ್ ಹಾಗೆ ಇಟ್ಬಿಟ್ಟಿದ್ದೀನಿ, ಅದನ್ನು ಕೂಡ ಸ್ಟಿಚ್ ಬಿಡಿಸ್ಬೇಕು. ನೋಡೋಣ, ಹಬ್ಬ ಎಲ್ಲ ಆದಮೇಲೆ ಬಿಡಿಸ್ಕೊಂಡು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ. ಅಂದರೆ ನಾನು ಮುಂಚೆ ತೊಗೊಂಡವೆಲ್ಲ ಡ್ರೆಸ್ ಹಾಗೆ ಇಟ್ಕೊಂಡಿದ್ದೀನಿ ಸುಮಾರು ವರ್ಷದಿಂದ. ನನ್ನ ಡ್ರೆಸ್ಗಳೆಲ್ಲ ಅಂದರೆ ಆಲ್ಮೋಸ್ಟ್ ನಾನು ಜಾಸ್ತಿ ವೇರಿಯೇಷನ್ ಆಗೋದಿಲ್ಲ, ದಪ್ಪ ಸಣ್ಣ ಒಂದು ಎರಡು ಕೆ ಜಿ ಮೂರು ಕೆ ಜಿಲಿ ವೇರಿಯೇಷನ್ ಆಗೋದ್ರಿಂದ ನನಗೆ ಹಳೆ ಡ್ರೆಸ್ಗಳೆಲ್ಲ ಇನ್ನೂ ಆಗ್ತವೆ. ಆದರೆ ಇವಾಗ ಸ್ವಲ್ಪ ಲಾಸ್ಟ್ಗಿಂತ ಇವಾಗ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ, ಹಾಗಾಗಿ ಸ್ಟಿಚ್ ಬಿಡಿಸ್ಕೊಳ್ಳೋದಿದೆ, ಅದನ್ನು ಹಾಗೆ ಇಟ್ಟಿದ್ದೀನಿ, ಯಾವಾಗಾದರೂ ಫ್ರೀ ಆದಾಗ ಬಿಡಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು.
ಹೊಟ್ಟೆ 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 ಹೊಟ್ಟೆ
ಕೊಟ್ಟೆ ನಾನು.
ಹೊಟ್ಟೆ ನಾನು ಅಂತ
ಹ್ಞೂ ಹೇಗೆ ಕಾಣಿಸ್ತಾ ಇದೀವಿ?
ಅಲ್ಲಿ ಆಯ್ ಮಾಡು. ಇಲ್ಲಿ ಇಲ್ಲಿ ವಿಡಿಯೋ ಆಯ್ ಮಾಡು, ಆಯ್ ಮಾಡು.
ಇವಾಗ ರೆಡಿ ಆಗಿದ್ದೆಲ್ಲ ಆಯಿತು, ಈಗ ಹೊರಡಬೇಕು. ಚಾರ್ವಿ ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದಿದ್ದು, ಅದಕ್ಕೋಸ್ಕರನೇ ನಾವು ಆಲ್ರೆಡಿ ಏಳು ಮುಕ್ಕಾಲಲ್ಲೇ ರೆಡಿ ಆಗಿದ್ವಿ. ಚಾರ್ವಿ ಬರೋದು ಇವತ್ತು ಸ್ವಲ್ಪ ಲೇಟೇ ಆಯಿತು, ಎಂಟು ಐದು ಎಂಟು ಏಳು ಆಯಿತು ಅಂತ ಅನಿಸುತ್ತೆ. ಅವಳು ಬಂದು ಅವಳು ಸ್ನಾನ ಮಾಡಿ ರೆಡಿಯಾಗಿ ಆಲ್ರೆಡಿ ಎಂಟು ಮುಕ್ಕಾಲು ಆಗ್ತಾ ಇದೆ. ಇವಾಗ ಹೋಗಿದ್ದು ಒಂದು ಸ್ವಲ್ಪ ಬೇಗನೆ ಬಂದುಬಿಡ್ತೀವಿ.
ಮತ್ತು ಗೃಹ ಪ್ರವೇಶದ ಮನೆ ನಮ್ಮ ಮದ್ದೂರಲ್ಲೇ ಇದ್ದಿದ್ದರಿಂದ ನಮಗೇನು ಹೋಗೋದಕ್ಕೆ ಈಸಿನೇ ಆಯಿತು, ಗಾಡಿನಲ್ಲೇ ಹೋಗಿದ್ವಿ. ಹೋಗ್ತಾನೆ ಆಗ್ತಾನೆ ಗಣಪತಿ ಹೋಮ ಸ್ಟಾರ್ಟ್ ಮಾಡಿದರು. ಆಲ್ಮೋಸ್ಟು ಗೃಹ ಪ್ರವೇಶದ ಹಿಂದಿನ ದಿನ ನೈಟು ಗಣಪತಿ ಹೋಮ ಮಾಡ್ತಾರೆ. ಇನ್ನೂ ದೇವರಿಗೆಲ್ಲ ಅಲಂಕಾರ ಯಾವುದೂ ಮಾಡಿರಲಿಲ್ಲ, ಜಸ್ಟ್ ಸಿಂಪಲ್ಲಾಗಿ ಮಾಡಿಬಿಟ್ಟು ಆ ನೈಟೆಲ್ಲ ಅಲಂಕಾರ ಮಾಡ್ಕೋತಾರಂತೆ. ಫಸ್ಟು ಹೋಮ ಎಲ್ಲ ಮಾಡಿದಾದಮೇಲೆ ಅಲಂಕಾರ ಮಾಡ್ಕೋತೀವಿ ಅಂತ ಅಂದ್ಬಿಟ್ಟೆಲ್ಲ ಮಾಡ್ತಾಯಿದ್ರು. ಕರೆಕ್ಟಾಗಿ ಹೋಮ ಸ್ಟಾರ್ಟಾಗಿ ಅಲ್ಲೇ ಪೂಜೆ ಅಂದರೆ ಅಲ್ಲಿ ಸುಮಾರು ಹೊತ್ತಾಗಿತ್ತಂತೆ ಹೋಮ ಸ್ಟಾರ್ಟಾಗಿ. ಮತ್ತು ಇವ್ರು ನೋಡ್ತಾ ಇರ್ಬೋದು, ಇವರೇ ನನಗೆ ಗಿಫ್ಟು ಅಂತ ಕೊಟ್ಟಿದ್ದು, ಡೆಲ್ಲಿನಲ್ಲಿ ತೊಗೊಂಡು ಬಂದು ಇವರು. ನನಗೆ ಅಕ್ಕ ಆಗಬೇಕು, ಮತ್ತು ಫ್ರೆಂಡ್ ಆಗಬೇಕು, ಕೊಲೀಗ್ ಆಗಬೇಕು, ಎಲ್ಲ ಆಗಬೇಕು. ಒಂಥರ ನಮ್ಮದು ಒಂದು ಒಳ್ಳೆ ಬಾಂಡಿಂಗ್ ಇದೆ ನನಗೂ ಮತ್ತು ಅವ್ರಿಗೂ. ಮತ್ತು ಅವರು ನಾನು ಸ್ವಲ್ಪ ಮಾತಾಡಿಕೊಂಡು ಅಂದರೆ ಏನೋ ಏನು ಈ ಮನೆ ಬಗ್ಗೆ ಮಾತಾಡಿಕೊಂಡು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳ್ಕೊಂಡು ಮಾತಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿ ಮನೆ ಕಟ್ಟಿದ್ರು. ಸರಿಯಾಗಿ ಇದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ, ಇನ್ನೂ ಸರಿಯಾಗಿ ಅವರು ಆರ್ಗನೈಸ್ ಏನೂ ಮಾಡ್ಕೊಂಡಿರಲಿಲ್ಲ ಅಲ್ವಾ. ಮತ್ತು ಇಲ್ಲಿದೆಲ್ಲ ಏನು ವೀಡಿಯೋ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ. ಮತ್ತು ಹಾಗೆ ನಾನು ಅಕ್ಕ ಮಾತಾಡ್ತಾ ಇದ್ದಾಗ ಚಾರ್ವಿ ಅಮ್ಮ ವೀಡಿಯೋ ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು ಅವಳೇ ಫೋನ್ ಇಸ್ಕೊಂಡು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗಿತಾ ಇದ್ಲು. ನಾನೇನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಇನ್ನು ಅವಳೇ ಮಾಡ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ವೀಡಿಯೋ ಮಾಡಬೇಕಾದ್ರೆ ಶೇಕ್ ಮಾಡೋದು ಅದು ಇದು ಮಾಡಿಬಿಟ್ಟಿದ್ದಾಳೆ. ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ನಾನು ಹಾಗೂ ಈ ವಿಡಿಯೋ ಅಟ್ಯಾಚ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ, ಸರಿಯಾಗಿ ವೀಡಿಯೋ ಮಾಡಿಲ್ಲ ಅವಳು ಅಂತ ಅಂದ್ಬಿಟ್ಟು. ಬಟ್ ಇರಲಿ, ಇನ್ನು ಫಂಕ್ಷನ್ಗೆ ಹೋಗಿದ್ದು ಸ್ವಲ್ಪನಾದರೂ ಇರಲಿ, ಅದು ಒಂಥರ ನೆಕ್ಸ್ಟು ನಾವು ಯಾವಾಗಾದರೂ ಇದು ವೀಡಿಯೋ ಹಳೇದಾದ್ಮೇಲೆ ನೋಡಿದ್ರೂ ಕೂಡ ಅದು ಒಂಥರ ಚೆನ್ನಾಗಿರುತ್ತೆ ಮೆಮೊರಿಗೆ ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋನ ಅಟ್ಯಾಚ್ ಮಾಡಿದ್ದೀನಿ. ಇನ್ನು ಮನೆ ಅಂತೂ ತುಂಬಾ ಚೆನ್ನಾಗಿ ಇತ್ತು, ತ್ರೀ ಪ್ಲೆಕ್ಸ್ ಮನೆ. ಅದರಲ್ಲಿ ದೇವ್ರ ಮನೆ ತುಂಬಾ ಇಷ್ಟ ಆಯಿತು. ಒಳ್ಳೆ ಮುಂದೆಗಡೆ ಎಲ್ಲ ಸ್ಪೇಸ್ ಚೆನ್ನಾಗಿ ಬಿಟ್ಕೊಂಡು ದೇವ್ರ ಮನೆಯೇ ಸಪ್ರೇಟಾಗಿ ಮಾಡಿದ್ದಾರೆ. ಅದು ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು. ನಾನು ಇದೊಂಥರ ಡಿಫ್ರೆಂಟಾಗಿರೋ ದೇವ್ರ ಮನೆ ಇದೆ ಫಸ್ಟು ನೋಡಿದ್ದು.
ಮತ್ತು ಸ್ವಲ್ಪ ಹೊತ್ತು ಹೋಮ ಎಲ್ಲ ನೋಡಿಕೊಂಡು ಅಲ್ಲೆಲ್ಲ ಕೂತಿದ್ದು ನಿಂತಿದ್ದು ಮಾತಾಡಿಸ್ಕೊಂಡು ಆಮೇಲೆ ಊಟ ಡೈರೆಕ್ಟ್ ಊಟಕ್ಕೆ ಹೋದ್ವಿ. ಊಟನೂ ಕೂಡ ತುಂಬಾ ಚೆನ್ನಾಗಿ ರೆಡಿ ಮಾಡಿಸಿದ್ರು. ಅಂದರೆ ಬೇಗ ಬೇಗನೆ ಟೈಮ್ ಆಗಿಬಿಡುತ್ತೆ ಅಂತ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ವಿ. ಆ್ಯಕ್ಚುಲಿ ಮೇಯ್ನಾಗಿ ಏನಪ್ಪ ಅಂದರೆ ನಾನು ನಾಳೆನೂ ಗೃಹ ಪ್ರವೇಶಕ್ಕೆ ಬರಬೇಕಿತ್ತು ಇಲ್ಲಿ, ಬಟ್ ನಾಳೆ ಬರೋದಕ್ಕೆ ಆಗ್ತಾ ಇಲ್ಲ ಅಂದ್ಬಿಟ್ಟು ನಾನು ಇವತ್ತು ಬಂದಿದ್ದು. ನಾಳೆ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇದೆ, ಅಂದರೆ ಏನು ಪರ್ಸ್ನಲ್ ಕೆಲಸದ ಮೇಲೆ ನಾನು ಸ್ವಲ್ಪ ಮಂಡ್ಯಕ್ಕೆ ಹೋಗಬೇಕಿತ್ತು. ಹಾಗಾಗಿ ಇವತ್ತು ನೈಟ್ ಅಟೆಂಡ್ ಮಾಡಿಬಿಟ್ರೆ ಇನ್ನು ನಾಳೆ ಬರೋ ಅವಶ್ಯಕತೆ ಇರೋದಿಲ್ಲ ಅಂತ ಅಂದ್ಬಿಟ್ಟೆ ನಾನು ಆ ನೈಟ್ ಬಂದಿದ್ದು. ಆಮೇಲೆ ಬೆಳಿಗ್ಗೆಗೂ ಬರಬೇಕು ಖಂಡಿತ ಅಂತ ಹೇಳಿದ್ರು, ಬಟ್ ಬೆಳಿಗ್ಗೆ ಬರೋದಕ್ಕಾಗಲ್ಲ, ಇರೋ ಸಿಚುಯೇಷನ್ ಹೇಳ್ದೆ. ನಾಳೆ ಏನೋ ಹಿಂಗೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ ಕಣಕ್ಕ, ಹಿಂಗೆ ಮಂಡ್ಯಕ್ಕೆ ಹೋಗಬೇಕು ಅಂತ ಹೇಳಿದೆ. ಓ ಹೌದಾ, ಹಾಗಾದರೆ ಪರವಾಗಿಲ್ಲ ಬಿಡು, ಆಯಿತು, ಫ್ರೀ ಇದ್ದಿದ್ದರೆ ಬರಲೇಬೇಕಾಗಿತ್ತು, ಏನೋ ಕೆಲಸ ಅಂತ ಹೇಳ್ತಾ ಇದೆಯಲ್ಲ ಪರವಾಗಿಲ್ಲ ಅಂತ ಹೇಳಿದರು. ಆಮೇಲೆ ಸ್ವಲ್ಪ ಎಲ್ಲರನ್ನೂ ಮಾತಾಡಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಹತ್ತು ಗಂಟೆ ಆಗಿಬಿಡ್ತು. ಮತ್ತು ಬರೋ ಟೈಮಲ್ಲಿ ಅವಿ ಹುಡುಗ್ರ ಜೊತೆ ಸೇರ್ಕೊಂಡು ಆಟ ಆಡ್ಬಿಟ್ಟು ನಾನು ಬರೋದಿಲ್ಲ ಬರೋದಿಲ್ಲ ಅಂತ ಹೇಳ್ತಾ ಇದ್ಲು. ಆಮೇಲೆ ಬಲವಂತದಿಂದ ಅವಳನ್ನ ಕರ್ಕೊಂಡು ಬಂದಿದ್ದು ಅಲ್ಲಿಂದ, ಯಾಕಂದರೆ ಅವಳಿಗೆ ಹುಡುಗ್ರ ಜೊತೆ ಆಟ ಆಡೋದು ತುಂಬಾ ಇಷ್ಟ ಇತ್ತು. ಹಾಗೆ ಇವತ್ತಿನ ದಿನ ಈ ರೀತಿ ಇತ್ತು ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ. Thank you for watching. See you the next vlog.